ಸೊ ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಕೆಲವೊಂದಷ್ಟು ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ QR code ಯಾವ ರೀತಿ ಸ್ಕ್ಯಾನ್ ಮಾಡೋದು ಅಂತ ಮೆಸೇಜ್ ಹಾಕ್ತಾ ಇದ್ದಾರೆ. ಮತ್ತು ಯೂಟ್ಯೂಬಲ್ಲಿ ಕೆಲವೊಂದಷ್ಟು ಜನ ಕಾಮೆಂಟು ಹಾಕ್ತಾ ಇದ್ದಾರೆ, ಮೆಸೇಜ್ ಮಾಡಿ ಎಲ್ಲರೂ ಕೇಳ್ತಾ ಇದ್ದಾರೆ ಯಾವ ರೀತಿ ಸ್ಕ್ಯಾನ್ ಮಾಡಬೇಕು ಮತ್ತು ಎಲ್ಲಿ ಸ್ಕ್ಯಾನ್ ಮಾಡಬೇಕು, ಹೇಗೆ ಸ್ಕ್ಯಾನ್ ಮಾಡಬೇಕು ಮತ್ತು QR code ಯಾವ ರೀತಿ ಸ್ಕ್ಯಾನ್ ಮಾಡೋದು ಅಂತ ಕೆಲವೊಂದಷ್ಟು ಜನ ನನ್ನ ಕೇಳ್ತಾ ಇದ್ದಾರೆ. ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ನಾನು QR ಕೋಡ್ನ ಯಾವ ರೀತಿ ಸ್ಕ್ಯಾನ್ ಮಾಡ್ಕೋಬೇಕು, ಅದಾದ ನಂತರ ಯಾವ ರೀತಿ ಸ್ಕ್ಯಾನ್ ಮಾಡಿ ನೀವು ಅಲೈಟ್ ಮೋಷನ್ಗೆ ನೀವು ಇಂಪೋರ್ಟ್ ಮಾಡ್ಕೋಬೇಕು ಪ್ರಾಜೆಕ್ಟ್ ಎಲ್ಲ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಲಿಂಕನ್ನು ನಾನು ಇನ್ಸ್ಟಾಗ್ರಾಮಲ್ಲಿ ಕೊಟ್ಟಿರ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಯಾರೆಲ್ಲ ನೋಡ್ತಾ ಇರ್ತಾರೆ ನೋಡಿ, ಅವ್ರು ಇನ್ಸ್ಟಾಗ್ರಾಮ್ ಐಡಿನ ಫಾಲೋ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಇವಾಗ ನಾನು ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ, ಯಾವ ರೀತಿ ಸ್ಕ್ಯಾನ್ ಮಾಡ್ಕೊಳ್ಳೋದು ಅಂತ. ಮೊದಲಿಗೆ ನೀವು ಏನು ಮಾಡ್ಕೋಬೇಕಾಗುತ್ತೆ ಅಂದರೆ, ನೀವು ಯಾವ ಪ್ರಾಜೆಕ್ಟನ್ನು ನೀವು ಓಪನ್ ಮಾಡ್ಕೊಂಡಿರ್ತಾರೆ ನೋಡಿ. ಇವಾಗ ನಾನು ಯಾವುದಾದ್ರೂ ಒಂದು ಲವ್ ಪ್ರಾಜೆಕ್ಟನ್ನು ಅಲ್ಲಿ ಕೊಟ್ಟಿರ್ತೀನಿ. ಆ ಪ್ರಾಜೆಕ್ಟ್ ಕೊಟ್ಟಾಗ ನೀವು ಆ ವಿಡಿಯೋ ನೋಡಿರ್ತೀರ, ಆದರೆ ಅದನ್ನು ನಿಮಗೆ ಗೊತ್ತಾಗಲ್ಲ ಯಾವ ರೀತಿ ಅಂತ. ಇಲ್ಲಿ ನಾನು ಕೊಟ್ಟಿರ್ತೀನಿ ನೋಡಿ, ಮೇಲೆ QR code ಕೊಟ್ಟಿದ್ದೀನಿ. ಈ QR ಕೋಡನ್ನು ಯಾವ ರೀತಿ ನೀವು ಸ್ಕ್ಯಾನ್ ಮಾಡ್ಕೋಬೇಕು ಅಂದರೆ, ನೀವು ಸ್ಕ್ರೀನ್ಶಾಟನ್ನು ಹೊಡ್ಕೋಬೇಕು. ಸ್ಕ್ರೀನ್ಶಾಟ್ ನಾನು ಆಲ್ರೆಡಿ ಹೊಡ್ಕೊಂಡಿದ್ದೀನಿ. ಆ ಸ್ಕ್ರೀನ್ಶಾಟ್ ಏನಿರುತ್ತೆ ನೋಡಿ, ಸ್ಕ್ರೀನ್ಶಾಟ್ ಹೊಡ್ಕೊಂಡಿರೋ ಸ್ಕ್ರೀನ್ಶಾಟನ್ನು ತೊಗೊಂಡು ನೀವೇನು ಮಾಡ್ಕೋಬೇಕು ಅಂದರೆ ಗೂಗಲ್ ಕ್ರೋಮಿಗೆ ಬರಬೇಕು. ನೀವು ಡೈರೆಕ್ಟಾಗಿ ಕ್ರೋಮ್ ಯೂಸ್ ಮಾಡೋ ಹಾಗಿಲ್ಲ, ಗೂಗಲನ್ನು ಓಪನ್ ಮಾಡ್ಕೋಬೇಕು. ಇವಾಗ ನೀವು ಗೂಗಲ್ ಓಪನ್ ಮಾಡ್ಕೊಂಡು ನಾನು ಹೇಳ್ತೀನಿ. ಓಕೆ, ಇವಾಗ ನಾನು ಗೂಗಲನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಗೂಗಲ್ ಓಪನ್ ಮಾಡ್ಕೊಂಡಾಗ ನೀವು ಇಲ್ಲಿ ಏನು ಮಾಡ್ಕೋಬೇಕಾಗುತ್ತೆ ಅಂದ್ರೆ, ಇಲ್ಲಿ ಸರ್ಚ್ ಬಾರ್ ಇರುತ್ತೆ, ಸರ್ಚ್ ಅಂತ ಇರುತ್ತೆ. ಸರ್ಚ್ ಬಾರಲ್ಲಿ ಇಲ್ಲಿ ಮೈಕು ಮತ್ತು ಕ್ಯಾಮ್ರಾ ಆಪ್ಷನ್ನ ಕೊಟ್ಟಿರ್ತಾರೆ. ಇಲ್ಲಿ ಮೈಕು ಮತ್ತು ಕ್ಯಾಮ್ರಾ ಆಪ್ಷನ್ ಎರಡೂನು ಕೊಟ್ಟಿದ್ದಾರೆ. ಇವಾಗ ನೀವು ಏನು ಮಾಡ್ಕೊಳ್ಳಿ ಅಂದ್ರೆ, ಇಲ್ಲಿ ಕ್ಯಾಮ್ರಾ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಇಲ್ಲಿ ನೀವೇನು ಸ್ಕ್ರೀನ್ಶಾಟ್ ತೊಗೊಂಡ್ರೆ ಫೋಟೋ ಇರುತ್ತೆ ನೋಡಿ, ಆ ಫೋಟೋಸ್ ಎಲ್ಲಾನು ಬರ್ತಾ ಇರ್ತವೆ. ಅವಾಗ ಇಲ್ಲಿ ಏನು ಮಾಡ್ಕೊಳ್ಳಿ ಅಂದ್ರೆ, ನೀವು ಯಾವ ವಿಡಿಯೋದು ಸ್ಕ್ರೀನ್ಶಾಟ್ ತೊಗೊಂಡಿರ್ತಾರ ನೋಡಿ, ಆ ವಿಡಿಯೋ ಸ್ಕ್ರೀನ್ಶಾಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾಗ ಈ ರೀತಿ ಓಪನ್ ಆಗುತ್ತೆ. ನಾನು ಡಾಟಾ ಆಫ್ ಮಾಡಿದ್ದೀನಿ, ಇವಾಗ ಡಾಟಾ ಆನ್ ಮಾಡ್ತಾ ಇದ್ದೀನಿ. ನೀವು ಮೊಬೈಲ್ ಡೇಟಾನ ಆನಲ್ಲಿ ಇಟ್ಕೋಬೇಕು. ಆನಲ್ಲಿದ್ರೆ ಮಾತ್ರ QR code scan ಆಗುತ್ತೆ. ಓಕೆ, ಇವಾಗ ಮತ್ತೆ ಫಸ್ಟ್ನಿಂದ ಸ್ಟಾರ್ಟ್. ಓಕೆ, ಇವಾಗ ಆ ಸ್ಕ್ಯಾನರ್ ಏನಿದೆ, ಸ್ಕ್ಯಾನರ್ ಸ್ಕ್ರೀನ್ಶಾಟನ್ನು ನಾನು ಇಲ್ಲಿ ತೊಗೊಂಡಾಗ ಇಲ್ಲಿ ನೀವು ಏನಾಗುತ್ತೆ ಅಂದರೆ, ಇವಾಗ ಒಂದು ಸ್ವಲ್ಪ ವೇಟ್ ಮಾಡಿ, ಯಾಕಂದರೆ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಓಕೆ, ಇಲ್ಲಿ ಇವಾಗ ನೋಡ್ತಾ ಇದ್ರೆ ನೋಡಿ, ಇಲ್ಲಿ ಮೇಲೆ ಒಂದು ಲಿಂಕ್ ಏನಿದೆ ನೋಡಿ, ಲಿಂಕ್ ಮೇಲೆ ಆಟೋಮೆಟಿಕ್ ಆಗಿ ಅದು QR code ಅಂತ ಹೇಳಿ QR code scan ಆಗಿ ನಿಮಗೆ ಇಲ್ಲಿ ಓಪನ್ ಆಯಿತು. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಇದೊಂದು ಕಾಡ್ತಾ ಇದೆ. ಓಕೆ, ಇವಾಗ ಒಂದು ಸ್ವಲ್ಪ ವೇಟ್ ಮಾಡಿ. ಇಲ್ಲಿ ನೋಡಿ, ಅಲೈಟ್ ಕ್ರಿಯೇಟಿವ್ ಅಂತ ಬಂದಿದೆ, alightcreative.com ಅಂತ ಬಂದಿದೆ. ಇಲ್ಲಿ ಏನಿದೆ ನೋಡಿ, ಇಲ್ಲಿ ನಿಮಗೆ ಸ್ಕ್ರೀನ್ಶಾಟ್ ಏನಿದೆ ನೋಡಿ, ಸ್ಕ್ರೀನ್ಶಾಟ್ ತಂದು ಇಲ್ಲಿ ಸ್ಕ್ಯಾನ್ ಮಾಡೋದ್ರಿಂದ ಆಟೋಮೆಟಿಕ್ ಆಗಿ ಇಲ್ಲಿ ನಿಮಗೆ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೀವು ಇಲ್ಲಿ ಸ್ಕ್ಯಾನರ್ ಏನಿದೆ ನೋಡಿ, ಸ್ಕ್ಯಾನರ್ ಮೇಲೆ ಲಿಂಕ್ ಓಪನ್ ಆಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಡೈರೆಕ್ಟಾಗಿ ಅಲೈಟ್ ಮೋಷನ್ಗೆ ಹೋಗುತ್ತೆ. ಅಲೈಟ್ ಮೋಷನ್ ಅಲ್ಲಿ ಬಂದಾಗ ನೀವು ಏನು ಮಾಡ್ಕೋಬೇಕು ಅಂದ್ರೆ, ಇಲ್ಲಿ ಕೆಳಗಡೆ ಇಂಪೋರ್ಟ್ ಅಂತ ಕೊಟ್ಟಿರ್ತಾರೆ ನೋಡಿ, ಇಂಪೋರ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕೆಲವೊಬ್ಬರಿಗೆ ಇಂಪೋರ್ಟ್ ಆಗ್ತಾ ಇಲ್ಲ ಅಂತ ಕೇಳ್ತಾ ಇದ್ರು, ಅದರ ಸಲುವಾಗಿ ಈ ವಿಡಿಯೋ ಪೂರ್ತಿನ ಒಂದು ಸ್ವಲ್ಪ ಲಾಂಗ್ ಆಗುತ್ತೆ ವಿಡಿಯೋ, ಅದ್ರ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕಂದ್ರೆ ಫುಲ್ ವಿಡಿಯೋ ಮಾಡಿ ನಾನು ಹೇಳ್ತಾ ಇದ್ದೀನಿ. ಇದಾದ ನಂತರ ನೀವು ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋ ಕ್ರಿಯೇಟ್ ಆಗಿರೋದಿರುತ್ತೆ. ಕ್ರಿಯೇಟ್ ಆಗಿರೋದು ಇದ್ದಾಗ ನೀವು ಏನು ಮಾಡ್ಕೋಬೇಕು ಅಂದರೆ ನಿಮಗೆ ಯಾವ ರೀತಿ ಬೇಕು ನೋಡಿ ಕಸ್ಟಮೈಸೇಷನ್, ನಿಮಗೆ ಫೋಟೋ ಚೇಂಜ್ ಮಾಡ್ಕೋಬೇಕಾಗಿತ್ತು ಅಥವಾ ಟೆಕ್ಸ್ಟ್ ಚೇಂಜ್ ಮಾಡ್ಕೋಬೇಕಾಗಿತ್ತು, ಯಾವುದಾದ್ರೂ ನೀವು ಚೇಂಜ್ ಮಾಡ್ಕೋಬೇಕಾಗಿತ್ತು ಅಂದರೆ ಇಲ್ಲಿ ನೀವು ಚೇಂಜ್ ಮಾಡ್ಕೋಬೋದು. ಈ ಪ್ರಾಜೆಕ್ಟ್ಗೆ ನಾನು ಕ್ಯಾಮ್ರಾ ಪ್ರಿಸೆಟ್ನ ಕೊಟ್ಟಿರ್ತೀನಿ. ಇಲ್ಲಿ ನೀವು ಏನು ಮಾಡ್ಕೊಂಡ್ರೆ ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಆಟೋಮೆಟಿಕ್ಕಾಗಿ ಕ್ಯಾಮ್ರಾ ಆನ್ ಆಗುತ್ತೆ. ಓಕೆ, ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ಎಲ್ಲ ಪ್ರಾಜೆಕ್ಟ್ಗಳು ಇಂಪೋರ್ಟ್ ಆಗ್ತಾ ಇರ್ತವೆ. ಈ ವಿಡಿಯೋದಲ್ಲಿ ನೀವು ಸ್ಕ್ಯಾನರ್ನ ಯಾವ ರೀತಿ ಸ್ಕ್ಯಾನರಿಂದ ಯಾವ ರೀತಿ ಪ್ರಾಜೆಕ್ಟ್ನ ಇಂಪೋರ್ಟ್ ಮಾಡ್ಕೊಳ್ಳೋದು ಅಂತ ಗೊತ್ತಾಯ್ತು ಅನ್ಕೋತೀನಿ. ಗೊತ್ತಾಗಲಿಲ್ಲ ಅಂದ್ರೆ ಸ್ಟಾರ್ಟಿಂಗ್ ಮತ್ತೆ ಕೊನೆವರೆಗೂ ನೋಡಿ. ಹಾಗೆ ಏನಾದರೂ ಡೌಟ್ ಇದ್ದರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾ ಇರಿ. ಏನಾದರೂ ಡೌಟ್ ಇದ್ದರೆ ನಾನು ಕ್ಲಿಯರ್ ಮಾಡ್ತಾ ಇರ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಫ್ರೆಂಡ್ಸ್, ಟೇಕ್ ಕೇರ್. ಇದೇ ಥರ ಸಪೋರ್ಟ್ ಮಾಡಿ.